ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತು, ಇಪ್ಪತ್ತು ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ತುಂಬ ಜನ ಫಲಾನುಭವಿಗಳಿಗೆ ಬರಬೇಕಲ್ವ, ಅವರೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದು ಗುಡ್ ನ್ಯೂಸ್ ಇದೆ, ಏನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇಪ್ಪತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿ ಇವತ್ತಿಗೆ ಆರು ದಿನ ಏಳು ದಿನ ಆಗೋದಕ್ಕೆ ಬಂತು. ಇದುವರೆಗೂ ಎಷ್ಟು ಜನರಿಗೆ ಆಲ್ರೆಡಿ ಹಣ ಜಮಾ ಆಗಿದೆ, ಹಾಗೆ ಎಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ, ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣ ಪಡ್ಕೊಂಡಿರುವಂಥವ್ರು ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ? ಯಾಕಂತಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳದು, ಇನ್ನೂ ಕೂಡ ಎರಡು ತಿಂಗಳ ಪೆಂಡಿಂಗ್ ಹಣನ ಕೊಡಬೇಕು. ಏಪ್ರಿಲ್ ಮತ್ತು ಮೇ ತಿಂಗಳದು ಕೊಡಬೇಕು. ಇದು ಜೂನ್ ತಿಂಗಳು, ಇನ್ನು ಎರಡು ತಿಂಗಳದ್ದು ಕೊಡಬೇಕಲ್ವ. ಸೊ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಇನ್ನೊಂದು ವಾರದೊಳಗಾಗಿ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಇನ್ನೊಂದು ವಾರದಲ್ಲಿ ಏನಾದರೂ ಬರುತ್ತಾ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ಸಾಕಷ್ಟು ಜನ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆದರೆ ಹತ್ತೊಂಬತ್ತನೇ ಕಂತಿನ ಹಣ ಬರುವಂಥ ಫಲಾನುಭವ ಬಂದಿಲ್ಲದೆ ಇರುವಂಥ ಫಲಾನುಭವಿಗಳು ಇನ್ನೂ ತುಂಬ ಜನ ಇದ್ದಾರೆ. ಸೊ ನಿಮ್ಗೆ ಯಾರಿಗೂ ಕೂಡ ಭಯ ಬೇಡ, ನಿಮ್ಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಇವಾಗ ಇಪ್ಪತ್ತನೇ ಕಂತಿನ ಹಣದ ಜೊತೆಗೆ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಎಲ್ಲರ ಖಾತೆಗಳು ಕೂಡ ಜಮಾ ಆಗ್ತಾ ಇದೆ. ಸಾಕಷ್ಟು ಜನರಿಗೆ ಒಂದೇ ಸರಿ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಖಾತೆಗಳಿಗೆ ಜಮಾ ಆಗಿದೆ. ಅಂದರೆ ಒಂದೇ ಸರಿ ನಾಲ್ಕು ಸಾವಿರ ಅಲ್ಲ, ಬೆಳಗ್ಗೆ ಎರಡು ಸಾವಿರ, ಸಂಜೆ ಎರಡು ಸಾವಿರ, ಅಂದರೆ ಒಂದು ದಿನದಲ್ಲಿ ನಾಲ್ಕು ಸಾವಿರ ರೂಪಾಯಿ ಅವರವರ ಖಾತೆಗಳಿಗೆ ಜಮಾ ಆಗಿದೆ. ಹತ್ತೊಂಬತ್ತು ಹಾಗೆ ಇಪ್ಪತ್ತನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಆಗ್ತಾ ಇದೆ. ಸೊ ಯಾರಿಗೂ ಕೂಡ ಭಯ ಬೇಡ, ಯಾಕಂದರೆ ನಿಮ್ಮ ಕಡೆಯಿಂದ ಯಾವುದೇ ರೀತಿ ಮಿಸ್ಟೇಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ನಮ್ಮ ಕಡೆಯಿಂದನೇ ಅಂದರೆ ಸರ್ಕಾರದ ಕಡೆಯಿಂದನೇ ಮಿಸ್ಟೇಕ್ ಆಗಿದೆ ಹತ್ತೊಂಬತ್ತು ಹಾಗೆ ಇಪ್ಪತ್ತನೇ ಕಂತಿನ ಹಣದಲ್ಲಿ. ನಿಮಗೆ ಹದಿನೆಂಟನೇ ಕಂತಿನ ಹಣದವರೆಗೂ ಬಂದಿದೆ, ಹತ್ತೊಂಬತ್ತು ಮಾತ್ರ ಬಂದಿಲ್ಲ ಅನ್ನೋರು ಯಾರು ಕೂಡ ಭಯ ಪಡೋದಕ್ಕೆ ಹೋಗಬೇಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಪ್ಪತ್ತನೇ ಕಂತು ಮುಗಿಯೋ ಅಷ್ಟರಲ್ಲಿ ನಿಮಗೆ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸಾಕಷ್ಟು ಜನರಿಗೆ ಭಯ ಆಗುತ್ತೆ, ಅಯ್ಯೋ ನಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗೋಯ್ತಾ, ನಮಗೆ ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ, ನಮ್ಮ ಜೊತೆ ಇರೋರಿಗೆಲ್ಲ ಹಣ ಬಂದಿದೆ, ನಮಗೆ ಮಾತ್ರನೇ ಬಂದಿಲ್ವಲ್ಲ, ನಮ್ದು ಕ್ಯಾನ್ಸಲ್ ಆಗೋಯ್ತಾ, ಯಾಕೆ ಏನು ಅಂತೇಳ್ಬಿಟ್ಟು ತುಂಬ ಬೇಜಾರಾಗುತ್ತೆ. ಹಾಗೆ ತುಂಬ ಕ್ವಶನ್ಸ್ಗಳು ಬರುತ್ತೆ. ಬಟ್ ಯಾರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ, ನಿಮ್ಮ ಕಡೆಯಿಂದ ಏನೂ ಕೂಡ ಮಿಸ್ಟೇಕ್ ಆಗಿಲ್ಲ, ಸರ್ಕಾರದ ಕಡೆಯಿಂದನೇ ಮಿಸ್ಟೇಕ್ ಆಗಿರುವಂಥದ್ದು. ಸೊ ಹಾಗಾಗಿ ಒಟ್ಟಿಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆಯಿಂದ ಅಂದರೆ ಆಲ್ಮೋಸ್ಟ್ ಒಂದು ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿ ಒಂದು ಟೂ ಡೇಸ್ ಆದಮೇಲೆ ಸಾಕಷ್ಟು ಜನರಿಗೆ ಹತ್ತೊಂಬತ್ತು ಹಾಗೆ ಇಪ್ಪತ್ತು ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಬಂದಿಲ್ಲದೆ ಇರೋರು ಯಾರು ಕೂಡ ಭಯ ಪಡೋಕೆ ಹೋಗ್ಬಿಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬಂದೇ ಬರುತ್ತೆ, ಓಕೆನಾ. ಇದಿಷ್ಟು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಆಯಿತು. ಇನ್ನು ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಇಪ್ಪತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿ ಇವತ್ತಿಗೆ ಆರು ದಿನ ಏಳು ದಿನ ಆಗೋದಕ್ಕೆ ಬಂತು. ಇದುವರೆಗೂ ಒಂದು ಮೂವತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಜಮಾ ಆಗಿರುವಂಥದ್ದು. ಅಂತಂದರೆ ಪ್ರತಿದಿನವೂ ಕೂಡ ಒಂದು ನಾಲ್ಕು ಜಿಲ್ಲೆಗೆ, ಒಂದು ಐದು ಜಿಲ್ಲೆಗೆ ಈ ರೀತಿಯಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಒಂದೇ ಸರಿ ಮಾಡಿದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಹತ್ತೊಂಬತ್ತನೇ ಕಂತಿನ ಯಾವಾಗ ಯಾವ ರೀತಿಯಾಗಿ ಬಿಡುಗಡೆ ಮಾಡಿದ್ರಲ್ವ ಮೂರು ಹಂತದಲ್ಲಿ, ಸೊ ಅದೇ ರೀತಿಯಾಗಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಯಾಕಂತಂದರೆ ಹತ್ತೊಂಬತ್ತು ಇಪ್ಪತ್ತು ಎರಡು ಕಂತಿನ ಹಣದಲ್ಲೂ ಕೂಡ ಏನೋ ವ್ಯತ್ಯಾಸ ಆಗಿದೆ. ಸೊ ಹಾಗಾಗಿ ಇದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ಸ್ವಲ್ಪ ಡಿಲೇ ಆಗುತ್ತೆ ಬರೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಹಾಗಾಗಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ. ಇದುವರೆಗೂ ಆಲ್ಮೋಸ್ಟ್ ಒಂದು ಇಪ್ಪತ್ತು ಜಿಲ್ಲೆಗಳಿಗೆ ಹಣ ಜಮಾ ಆಗಿರ್ಬೋದು ಅಂತ ಅನಿಸುತ್ತೆ. ಇನ್ನೂ ಕೂಡ ಈ ಕಡೆ ಮೈಸೂರು, ಮಂಡ್ಯ, ಹಾಸನ, ಮಡಿಕೇರಿ ಈ ಕಡೆ ಸೈಡಿಗೆ ಇನ್ನೂ ಕೂಡ ಯಾವ ಒಬ್ಬರ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ. ಇನ್ನು ನಾರ್ತ್ ಸೈಡ್ ಆ ಕಡೆ ಸ್ವಲ್ಪ ಜನಕ್ಕೆ ಬಂದಿದೆ. ಹಾಗೆ ಮಂಗಳೂರು, ಉತ್ತರ ಕನ್ನಡ, ಹಾಗೆ ದಕ್ಷಿಣ ಕನ್ನಡಕ್ಕೆ ಬಂದಿದೆ. ಹಾಗೆ ಗದಗು, ರಾಯಚೂರು ಮತ್ತು ಬಿಜಾಪುರ, ತುಮಕೂರು, ಸೊ ಬೆಂಗಳೂರು, ಆಲ್ಮೋಸ್ಟ್ ಬೆಂಗಳೂರು ಎಲ್ಲ ಕಡೆಯೂ ಬಿಡುಗಡೆ ಆಗಿದೆ. ಸೊ ಆ ಕಡೆ ತುಂಬ ಜನರಿಗೆ ಬರ್ತಾ ಇದೆ. ಬಟ್ ಇನ್ನು ಈ ಕಡೆ ಮೈಸೂರು, ಮಂಡ್ಯ, ಹಾಸನ ಈ ಕಡೆ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ. ಬಹುಶಃ ಇವತ್ತು ನಾಳೆ ಅಷ್ಟರಲ್ಲಿ ಬಿಡುಗಡೆ ಆಗ್ಬೋದು. ನಿನ್ನೆ ಸಾಕಷ್ಟು ಜನರಿಗೆ ಜಮಾ ಆಗಿದೆ ಹಣ. ಇವತ್ತು ಸೋಮವಾರ ಅಲ್ವಾ, ಇವತ್ತು ತುಂಬ ಜನ ಫಲಾನುಭವಿಗಳಿಗೆ ಬರುವಂಥ ಚಾನ್ಸಸ್ ಇದೆ. ಸಂಜೆವರೆಗೂ ವೇಟ್ ಮಾಡಿ, ಸಂಜೆವರೆಗೂ ಖಂಡಿತವಾಗ್ಲೂ ಅಷ್ಟರಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ ಬಂದೇ ಬರುತ್ತೆ. ಅಂದರೆ ಒಂದೇ ಸರಿ ಒಂದೇ ದಿನ ಎಲ್ಲ ಫಲಾನುಭವಿಗಳಿಗೂ ಬರೋದಿಲ್ಲ, ಒಂದಿನಕ್ಕೆ ಇಷ್ಟೇ ಇಷ್ಟೇ ಅಂತ ಇರುತ್ತೆ. ಸೊ ಅಷ್ಟಿಷ್ಟೇ ಜನಕ್ಕೆ ಬರುತ್ತೆ. ಹಾಗೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ದಿನದಷ್ಟರಲ್ಲಿ, ಇನ್ನೊಂದು ವಾರ ಹದಿನೈದು ದಿನದಷ್ಟರಲ್ಲಿ ಇಪ್ಪತ್ತನೇ ಕಂತಿನ ಹಣ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಅಂದರೆ ಇದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ, ಹತ್ತೊಂಬತ್ತನೇ ಕಂತಿನ ಹಣ ಥರನೇ ಇದು ಸು ತುಂಬ ಲೇಟ್ ಆಗುತ್ತೆ. ಒಟ್ಟಿನಲ್ಲಿ ಹತ್ತೊಂಬತ್ತು ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಒಟ್ಟಿಗೆ ಹತ್ತೊಂಬತ್ತು ಇಪ್ಪತ್ತು ಕೂಡ ಜಮಾ ಆಗುತ್ತೆ. ಹಾಗೆ ವಿಡಿಯೋ ನೋಡ್ತಿರುವಂಥವ್ರು ನಿಮಗೇನಾದರೂ ಇಪ್ಪತ್ತನೇ ಕಂತಿನ ಹಣ ಬಂದಿದೆ, ನಿಮ್ಮದು ಯಾವ ಜಿಲ್ಲೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ. ತುಂಬ ಜನ ಇನ್ನೂ ಬರಲಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾಯಿದ್ರು. ಅಂದರೆ ಬಿಡುಗಡೆ ಆಗಿದ ತಕ್ಷಣ ಎಲ್ಲರಿಗೂ ಕೂಡ ಬರೋದಿಲ್ಲ ಅಲ್ವಾ, ನಿಮಗೂ ಕೂಡ ಗೊತ್ತಿದೆ. ಇವಾಗ ಬಿಡುಗಡೆ ಇವತ್ತಾಗಿದೆ ಅಂತಂದರೆ ಒಂದು ತಿಂಗಳವರೆಗೂ ಎಲ್ಲರಿಗೂ ಕೂಡ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ತಿಂಗಳು ಹದಿನೆಂಟನೇ ಕಂತಿನ ಹಣನ ಬಿಡುಗಡೆ ಆಗಿದಿನನೇ ಪಡ್ಕೊಂಡಿರ್ತೀರಾ. ಇಪ್ಪತ್ತನೇ ಕಂತಿನ ಹಣನ ಲಾಸ್ಟ್ ಬಿಡುಗಡೆ ಆಗಿ ಒಂದು ಇಪ್ಪತ್ತು ದಿನ ಆಗಿದೆ, ಇಪ್ಪತ್ತೈದು ದಿನ ಆಗಿದೆ ಅಂದಾಗ ಬೇಕಾದರೂ ಬಡಿ ಪಡ್ಕೊಬೋದು. ಸೊ ವ್ಯತ್ಯಾಸ ಆಗುತ್ತೆ. ಇವಾಗ ಬಿಡುಗಡೆ ಆದ ತಕ್ಷಣ ನೀವು ಪ್ರತಿ ತಿಂಗಳು ಬಿಡುಗಡೆ ಆದ ತಕ್ಷಣ ಪಡಿತಿದ್ದೀರಾ ಅಂತಂದರೆ ಈ ತಿಂಗಳು ಬಿಡುಗಡೆ ಆದ ತಕ್ಷಣವೇ ಬರ್ಬೇಕಂತ ಏನಿಲ್ಲ, ಲಾಸ್ಟಿಗೆ ಬರ್ಬೋದು ಅಥವಾ ಮಧ್ಯದಲ್ಲಿ ಬರ್ಬೋದು. ಸೊ ಈ ರೀತಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಒಟ್ನಲ್ಲಿ ಬಿಡುಗಡೆ ಅಂತೂ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅಲ್ವಾ. ಇವತ್ತಲ್ಲ ನಾಳೆ ಖಂಡಿತವಾಗ್ಲೂ ನಿಮಗೆ ಬಂದೇ ಬರುತ್ತೆ.
ನೋಡೋಣ ಇವತ್ತೆಲ್ಲ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸಂಜೆ ಮೇಲೆ ಖಂಡಿತವಾಗ್ಲೂ ಇನ್ನೊಂದು ಸರಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಅಥವಾ ನಾಳೆ ಏನಾದರೂ ವಿ ಸಾಧ್ಯ ಆದರೆ ನಾಳೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಬಂದಿಲ್ಲ ಅಂತ ಯಾರು ಕೂಡ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಿಡುಗಡೆ ಆಗಿರೋದಂತೂ ನಿಜ ಅಂದಮೇಲೆ ಬಂದೇ ಬರುತ್ತೆ ಪಕ್ಕ, ಓಕೆನಾ? ಇದಿಷ್ಟು ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಆಯಿತು. ಇನ್ನು ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಇಪ್ಪತ್ತನೇ ಕಂತಿನ ಹಣನ ಪಡ್ಕೊಂಡಿದ್ದಾರಲ್ವ ಅವರು, ಯಾಕಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳದು, ಇವಾಗ ಏಪ್ರಿಲ್ ಮೇ ಜೂನ್ ಇದು ಇನ್ನು ಜೂನ್ ತಿಂಗಳು, ಇನ್ನೂ ಎರಡು ತಿಂಗಳು ಪೆಂಡಿಂಗ್ ಹಣನ ಕೊಡಬೇಕಾಗಿದೆ ಸರ್ಕಾರ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ, ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂತಂದರೆ ಹಣಕಾಸು ಇಲಾಖೆಗೆ ನಾನು ಆಲ್ರೆಡಿ ಬಿಲ್ಲಿಂಗ್ ಮಾಡಿ ಕಳಿಸಿದ್ದೀನಿ ಅಂತಂದರೆ ಆ ಒಂದು ತಿಂಗಳಿಗೆ ಎಷ್ಟು ಜನ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನಾ ಹಣನ ಪಡಿತಾರೆ ಅಂತ ಹೇಳ್ಬಿಟ್ಟು ಅವರು ಅದನ್ನು ಲೀಸ್ಟನ್ನು ಕೊಡಬೇಕಾಗುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ಸರ್ಕಾರ ಹಣನ ರಿಲೀಸ್ ಮಾಡುವಂಥದ್ದು. ಸೊ ಹಾಗಾಗಿ ಆಲ್ರೆಡಿ ನಾನು ಕಳಿಸಿದ್ದೀನಿ, ಇನ್ನೇನು ಇನ್ನೊಂದು ವಾರದಲ್ಲಿ ನಮ್ಮ ಖಾತೆಗೆ ಬರುತ್ತೆ, ನಾನು ಬಂದ ತಕ್ಷಣ ಇಮಿಡಿಯೇಟಾಗಿ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಅಂತಂದರೆ ಇವಾಗ ಅವ್ರು ಹೇಳಿದ್ದಾರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ವಾರದೊಳಗಡೆನೇ ಬಿಡುಗಡೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದರೆ ನೀವು ಈ ಕಳೆದ ಬಾರಿ ಎಲ್ಲ ನೋಡಿರ್ಬೋದು, ಆಲ್ರೆಡಿ ನಮ್ಮ ಇಲಾಖೆಗೆ ಹಣ ಬಂದಿದೆ ಅಂತ ಹೇಳಿ ಹೇಳಾದ್ಮೇಲೂ ಕೂಡ ಎರಡು ತಿಂಗಳು ಟೈಮ್ನ ತೊಗೊಂಡ್ರು ಫಲಾನುಭವಿಗಳ ಖಾತೆಗೆ ಹಾಕೋದಕ್ಕೆ. ಹಾಗೆಯೇ ಸಾಕಷ್ಟು ಬಾರಿ ಈ ಡೇಟಿಗೆ ಬರುತ್ತೆ ಈ ಡೇಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಬಟ್ ಆ ಡೇಟಿಗೆ ಬರೋದಿಲ್ಲ. ಕೆಲವೊಂದೊಂದು ಸರಿ ಹೇಳಿದ ಡೇಟಿಗಿನ್ನ ಮೊದಲು ಬಂದ್ಬಿಡುತ್ತೆ, ಕೆಲವೊಂದೊಂದು ಸರಿ ಹೇಳಿದ ಡೇಟು ಹದಿನೈದು ದಿನ ಇಪ್ಪತ್ತು ದಿನ ಆದ್ರೂ ಕೂಡ ಬರೋಲ್ಲ. ಸೊ ಈ ರೀತಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಹಾಗಾಗಿ ಬಹುಶಃ ಇವಾಗ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ಅಂದರೆ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದೇ ತಿಂಗಳಾಗುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಇನ್ನೊಂದು ವಾರ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಷ್ಟರಲ್ಲಿ ಏನಾದರೂ ಇಪ್ಪತ್ತನೇ ಕಂತಿನ ಹಣ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಯಿತು, ಕಂಪ್ಲೀಟಾಗಿ ಎಲ್ರಿಗೂ ಕೂಡ ಇಪ್ಪತ್ತನೇ ಕಂತಿನ ಹಣ ಬಂತು ಅಂದರೆ ಬಹುಶಃ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡುವಂಥ ಸಾಧ್ಯತೆಗಳಿದೆ. ಸೊ ನೋಡೋಣ, ವೆಯ್ಟ್ ಮಾಡೋಣ. ಆಲ್ಮೋಸ್ಟ್ ಇಷ್ಟೊತ್ತಿಗೆ ಬಂದಿರ್ಬೋದು ಅನ್ಕೋತೀನಿ. ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಬಂದು ಜಮಾ ಆಗಿರ್ಬೋದು. ಇನ್ನು ಫಲಾನುಭವಿಗಳ ಖಾತೆಗೆ ಡಿ ಬಿ ಟಿ ಮುಖಾಂತರ ಕೊಡಬೇಕಷ್ಟೇ. ನೋಡೋಣ, ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಬರುವಂಥ ಸಾಧ್ಯತೆಗಳಿದೆ. ನೋಡೋಣ, ವೆಯ್ಟ್ ಮಾಡೋಣ. ಲೇಟೆಸ್ಟ್ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.